40 ವರ್ಷಗಳಿಂದ ಕತ್ತಲೆಯಲ್ಲೇ ಜೀವನವನ್ನ ನಡೆಸ್ತಾ ಇದೆ ಈ 360 ದಲಿತ ಕುಟುಂಬಗಳು. ಅಷ್ಟಕ್ಕೂ ಕತ್ತಲೆಯಲ್ಲೇ ಜೀವನವನ್ನ ನಡೆಸ್ತಾ ಇರೋದು ಯಾಕೆ? ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ನಗರಸಭೆ ಮತ್ತು ರಾಜ್ಯ ಕಂದಾಯ ಇಲಾಖೆ ನಡುವಿನ ಹಗ್ಗಜಗ್ಗಾಟದಿಂದಾಗಿ ಗ್ರಾಮವೊಂದರ 360ಕ್ಕೂ ಹೆಚ್ಚು ಕುಟುಂಬಗಳು ಸುಮಾರು 40 ವರ್ಷಗಳಿಂದ ವಿದ್ಯುತ್, ಕುಡಿಯುವ ನೀರು, ರಸ್ತೆ, ಒಳಚರಂಡಿ ಹಾಗೂ ನೈರ್ಮಲ್ಯ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ದೀರ್ಘಕಾಲದಿಂದನೂ ಮೂಲಭೂತ ಸೌಕರ್ಯಗಳಿಲ್ಲದೆ ಬಳಲ್ತಾ ಇದ್ದಾರೆ. ತಮಿಳುನಾಡಿನ ಮಧುರೈ ನಗರ ವ್ಯಾಪ್ತಿಯ ವಂಡಿಯೂರು ಬಳಿಯ ತೀರ್ಥಕಾಡು ಗ್ರಾಮದ ಜನರು ಸೌಲಭ್ಯಗಳಿಲ್ಲದೆ ಜೀವನವನ್ನ ನಡೆಸ್ತಾ ಇದ್ದಾರೆ. ಈ ಗ್ರಾಮ ಮಧುರೈ ನಗರ ಸಭೆಯ 38ನೇ ವಾರ್ಡ್ ವ್ಯಾಪ್ತಿಯಲ್ಲಿದೆ. ಇಲ್ಲಿನ ಕುಟುಂಬಗಳಿಗೆ ಭೂಪಟ್ಟ ನೀಡುವ ವಿಚಾರದಲ್ಲಿ ನಗರಸಭೆ ಮತ್ತು ರಾಜ್ಯ ಕಂದಾಯ ಇಲಾಖೆ ನಡುವಿನ ಹಗ್ಗಜಗ್ಗಾಟ ನಡೆದಿದೆ. ಇದರ ಪರಿಣಾಮ ಇಲ್ಲಿನ 1200 ನಿವಾಸಿಗಳ ಜೀವನ ಹೇಳೋದಕ್ಕೂ ಆಗದೆ ಕೇಳೋದಕ್ಕೂ ಆಗದೆ ಹಾಗೆಯೇ ಅಧಿಕಾರಿಗಳಿಗೆ ಕಾಣದ ವಿಷಯವಾಗಿ ಉಳಿದಿದೆ. ಗ್ರಾಮದ ನಿವಾಸಿಗಳ ಪ್ರಕಾರ ಹಲವಾರು ಬಡ ದಲಿತ ಕುಟುಂಬಗಳು ನಗರದ ಹೊರವಲಯದಲ್ಲಿರೋ ಬಂಜರು ಭೂಮಿಯಲ್ಲಿ ನೆಲೆಸಿದ್ದಾರೆ. ಅವರಿಗೆ ಈ 40 ವರ್ಷಗಳಲ್ಲಿ ಆಡಳಿತವನ್ನು ನಡೆಸಿರೋ ಎಲ್ಲ ಸರ್ಕಾರಗಳು 9 ಎಕರೆ 13 ಸೆಂಟ್ಸ್ ಭೂಮಿಗೆ ಪಟ್ಟ ನೀಡೋ ಭರವಸೆಯನ್ನ ನೀಡಿದೆ. ಆದರೆ ಈವರೆಗೆ ಭರವಸೆ ಈಡೇರೇ ಇಲ್ಲ. ಕಳೆದ ವರ್ಷ ಡಿಸೆಂಬರ್ನಲ್ಲಿ ಉಪಮುಖ್ಯಮಂತ್ರಿ ಉದಯನಿಧಿ ಸ್ಟಾಲಿನ್ ಅವರು ಕೇವಲ 68 ಕುಟುಂಬಗಳಿಗೆ ಮಾತ್ರ ಈ ಪಟ್ಟಾಗಳನ್ನು ಒದಗಿಸಿದ್ದಾರೆ. ಪಟ್ಟಾಗಳನ್ನು ನೀಡುವಲ್ಲಿನ ವಿಳಂಬಕ್ಕೆ ರಾಜ್ಯ ಕಂದಾಯ ಇಲಾಖೆ ಭೂಮಿಯನ್ನ ನಗರ ನಿಗಮಕ್ಕೆ ವರ್ಗಾಯಿಸೋದಕ್ಕೆ ಹಿಂದೇಟು ಹಾಕಿರೋದೇ ಕಾರಣ ಅಂತ ಹೇಳಲಾಗ್ತಾ ಇದೆ. ಅಧಿಕಾರಿಗಳ ನಿರಾಸಕ್ತಿಯನ್ನ ಇನ್ನು ಮುಂದೆ ಸಹಿಸೋದಕ್ಕೆ ಇಚ್ಛಿಸದ ತೀರ್ಥಕಾಡು ದಲಿತ ನಿವಾಸಿಗಳ ರಕ್ಷಣಾ ಕಲ್ಯಾಣ ಸಂಘ ಮುಂಬರುವ ಚುನಾವಣೆಗಳನ್ನ ಬಹಿಷ್ಕರಿಸೋದಕ್ಕೆ ನಿರ್ಧಾರ ಮಾಡಿದೆ. ನಿವಾಸಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನ ಒದಗಿಸೋವರೆಗೆ ಯಾವುದೇ ಚುನಾವಣೆಯಲ್ಲಿ ಮತವನ್ನ ಚಲಾಯಿಸೋದಿಲ್ಲ ಅನ್ನೋ ಪೋಸ್ಟ್ಗಳನ್ನ ಗ್ರಾಮದ ಸುತ್ತಲೂ ಅಂಟಿಸಿದ್ದಾರೆ. 40 ವರ್ಷಗಳಿಗೂ ಹೆಚ್ಚು ಕಾಲದ ಈ ನಿರ್ಲಕ್ಷ್ಯವನ್ನ ವಿರೋಧಿಸಿ ನಾವು ವಿಧಾನಸಭಾ ಚುನಾವಣೆಯನ್ನ ಬಹಿಷ್ಕರಿಸೋದಕ್ಕೆ ನಿರ್ಧಾರ ಮಾಡಿದ್ದೀವಿ. ಮುಂದಿನ ಕೆಲವು ದಿನಗಳಲ್ಲಿ ಚೆನ್ನೈನಲ್ಲಿ ರ್ಯಾಲಿಯನ್ನ ನಡೆಸೋದಕ್ಕೆ ಯೋಜಿಸಿದೀವಿ ಅಂತ ಸಂಘದ ಅಧ್ಯಕ್ಷ ಮುತ್ತಮಿಲ್ ಪಾಂಡಿಯನ್ ಹೇಳಿರುವುದಾಗಿ the new Indian express ವರದಿಯನ್ನ ಮಾಡಿದೆ. ನಾವು ಮನೆಗಳನ್ನ ನಿರ್ಮಿಸಿದ್ರೂ ನಗರಸಭೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸೋದಕ್ಕೆ ನಿರಾಕರಿಸಿದೆ. ನೀರಿನ ಪೈಪ್ಲೈನ್ಗಳ ಕೊರತೆಯಿಂದಾಗಿ 100 ಲೀಟರ್ ಬೋರ್ವೆಲ್ ನೀರಿಗೆ, ಅಂದರೆ ಕುಡಿಯೋದಕ್ಕೆ ಯೋಗ್ಯವಲ್ಲದ 80 ರೂಪಾಯಿ ಮತ್ತು ಕುಡಿಯೋ ನೀರಿಗೆ 15 ರೂಪಾಯಿ ಪಾವತಿಸಬೇಕಾಗಿದೆ ಅಂತ ಹೇಳ್ಕೊಂಡಿದ್ದಾರೆ. ವಿದ್ಯುತ್ ಸಂಪರ್ಕದ ಕೊರತೆ ಗ್ರಾಮವನ್ನ ಬಾಧಿಸ್ತಾ ಇದೆ. ದುಷ್ಕರ್ಮಿಗಳು ಆಗಾಗ ಈ ಪ್ರದೇಶವನ್ನ ಅಕ್ರಮ ಚಟುವಟಿಕೆಗಳಿಗೆ ಬಳಸ್ತಾ ಇದ್ದಾರೆ ಅಂತ ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ. ನಾವು ದಿನಗೂಲಿ ಕಾರ್ಮಿಕರು ಮತ್ತು ಬೇರೆ ಕಡೆಗೆ ಬಾಡಿಗೆ ಮನೆಗಳಲ್ಲಿ ವಾಸ ಮಾಡೋದಕ್ಕೆ ನಾವು ಶಕ್ತರಲ್ಲ. ಸ್ಥಳ ಕತ್ತಲೆ ಆಗಿರೋದ್ರಿಂದ ಸೂರ್ಯೋದಯಕ್ಕೆ ಮೊದಲು ಕೆಲಸಕ್ಕೆ ಹೋಗೋದಕ್ಕೆ ಅಥವಾ ಸೂರ್ಯಾಸ್ತದ ನಂತರ ಮನೆಗೆ ಮರಳೋದಕ್ಕೆ ನಮಗೆ ಸಾಧ್ಯ ಇಲ್ಲ. ವಿಷಕಾರಿ ಕೀಟಗಳು ಮತ್ತು ಹಾವುಗಳ ಭಯ ಪ್ರತಿ ರಾತ್ರಿ ನಮ್ಮನ್ನ ಕಾಡ್ತಾ ಇದೆ ಅಂತ ಹೇಳಿದ್ದಾರೆ. ಸರಿಯಾದ ಬೆಳಕಿನ ವ್ಯವಸ್ಥೆ ಇಲ್ಲದ ಕಾರಣ ವಿದ್ಯಾರ್ಥಿಗಳು ಮೇಣದ ಬತ್ತಿಯ ಬೆಳಕಿನಲ್ಲಿನೇ ಅಧ್ಯಯನ ಮಾಡಬೇಕಾಗಿದೆ. ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ನೀಡಲಾಗೋ ಉಚಿತ ಲ್ಯಾಪ್ಟಾಪ್ಗಳು ಸೇರಿದಂತೆ ಯಾವುದೇ ಎಲೆಕ್ಟ್ರಾನಿಕ್ ಉಪಕರಣಗಳನ್ನು ನಾವು ಬಳಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಲ್ಯಾಪ್ಟಾಪ್ಗಳು ಬಳಕೆ ಆಗದೆ ಉಳಿದಿದ್ದಾವೆ. ಕಳೆದ 40 ವರ್ಷಗಳಲ್ಲಿ ನಮ್ಮ ಹಳ್ಳಿಯ ಒಂದೇ ಒಂದು ಮಗುನೂ ಪದವಿಯನ್ನು ಪಡೆದಿಲ್ಲ. ಮೂಲಭೂತ ಅವಶ್ಯಕತೆಗಳಿಗೂ ನಾವು ಹಣವನ್ನು ಖರ್ಚು ಮಾಡಬೇಕಾಗಿದೆ. ವಿದ್ಯುತ್ ಇರೋ ಹತ್ತಿರದ ಪ್ರದೇಶಗಳಿಗೆ ತೆರಳಿ ಹಣವನ್ನು ಪಾವತಿ ಮಾಡಿ ಫೋನ್ಗಳನ್ನು ಚಾರ್ಜ್ ಮಾಡ್ತಾ ಇದ್ದೀವಿ ಅಂತ ಗ್ರಾಮದ ನಿವಾಸಿಯಾಗಿರೋ ರೇಣುಕಾ ಅವರು ಹೇಳಿದ್ದಾರೆ. ನಾವು ಗ್ರಾಮದ ಸಮಸ್ಯೆಯನ್ನ ಪರಿಶೀಲಿಸ್ತಾ ಇದ್ದೀವಿ. ವಿದ್ಯುತ್ ಮತ್ತು ನೀರಿನ ಸಂಪರ್ಕ ಸೇರಿದಂತೆ ಗ್ರಾಮಸ್ಥರ ಬೇಡಿಕೆಗಳನ್ನು ಪೂರೈಸೋದಕ್ಕೆ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೀವಿ ಅಂತ ಕಂದಾಯ ಅಧಿಕಾರಿಯೊಬ್ಬರು ಹೇಳಿರುವುದಾಗಿ ವರದಿಯಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.